ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಹುಬ್ಬಳ್ಳಿಯಿಂದ ಯಲಬುರ್ಗಾ ಕುಷ್ಟಗಿ ಮಾರ್ಗ ಪ್ರಾಯೋಗಿಕ ರೈಲು ಸಂಚಾರ. ಮಾನ್ಯ ಬಸವರಾಜ ರಾಯರೆಡ್ಡಿ ಅವರು ಹುಬ್ಬಳ್ಳಿಯಿಂದ gadag, ಯಲಬುರ್ಗಾ, ಕುಷ್ಟಗಿ ಮಾರ್ಗವಾಗಿ ರೈಲನ್ನ ಪ್ರಯೋಗ ಮಾಡಿಸಿ ಯಾವುದೇ ರೀತಿಯಲ್ಲಿ ಯಾವುದೇ ತೊಂದರೆ ಆಗದಿರುವ ಸಂಭವ ನೋಡಿ ಆಯಾ ಸ್ಟೇಷನ್ ಮೂಲಕ ಸ್ಟೇಷನ್ ಮಾಸ್ಟರ್ ಮತ್ತು ಗೇಟ್ ಮ್ಯಾನ್ ನೇಮಕ ಮಾಡಿ ರೈಲು ಗಾಡಿಯನ್ನ ಸ್ಪೀಡ್ ಆಗಿ ಓಡಿಸಿ ಪ್ರಯೋಗ ಅಂತಿಮಗೊಳಿಸಿದ್ರು. ಯಾರ ಕೈಯಿಂದ ಆಗದಿರುವ ಕೆಲಸವನ್ನ ಮಾಡಿದ್ದಾರೆ ನಮ್ಮ ಶಾಸಕರು ಎಂದು ಗ್ರಾಮಸ್ಥರು ಹೇಳಿದ್ದಾರೆ. ರೈಲು ಪ್ರಯೋಗ ಸಂಚಾರ ಪೂರ್ತಿಗೊಂಡಿದೆ. ಇನ್ನು ಮುಂದೆ ಬಾಣಪುರ ಮಾರ್ಗವಾಗಿ ಕುಕನೂರು, ಯಲಬುರ್ಗಾ, ಕುಷ್ಟಗಿ, ಗಂಗಾವತಿ ಮಾರ್ಗಕ್ಕೆ ರೈಲು ಸಂಚಾರ ಕಾರ್ಯ ನಿರ್ವಹಿಸುತ್ತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.